ನಟಿ ಸರಿತಾ ಅವರ ಬಗ್ಗೆ ಬರ್ತದೆ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಇನ್ನು ನಟಿ ಸರಿತಾ ಅವರು ಕೇವಲ ನೆನಪು ಮಾತ್ರ ಅಂತ ಹೇಳ್ಬೋದು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅದ್ಭುತ ಅದ್ಭುತವಾದ ಕಲಾವಿದೆ ಅಂತ ಹೇಳ್ಬೋದು. ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಇವರು ರಾಮ್ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್ ಅವರ ಜೊತೆ ಮೇರು ನಟರೊಂದಿಗೆ ನಾಯಕಿಯಾಗಿ ಗುರುತಿಸಿಕೊಂಡಿರುವಂಥ ಸರಿತಾ ಅವರು. ಇನ್ನು ನೋಡೋರು ಕೂಡ ಕಪ್ಪುಗಿದ್ರು ಸಹ ಆ ಟೈಮಲ್ಲಿ ಸಾಕಷ್ಟು ಬೇಡಿಕೆಯಲ್ಲಿದ್ದಂಥ ಮತ್ತು ಸಿಕ್ಕಾಪಟ್ಟೆ ಹಾಟ್ ಆಗಿ ಕಾಣಿಸ್ತಿದ್ದಂಥ ನಟಿ ಅಂತ ಹೇಳ್ಬೋದು ಸರಿತಾ ಅವರು ಅಂತಲೇ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ಸರಿತಾ ಅವರು ಈ ಇತ್ತೀಚೆಗೆ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಬಂದಿದ್ದ ದಶಮುಖ ಎಂಬ ಸಿನಿಮಾದಲ್ಲಿ ರವಿಚಂದ್ರನ್ ಜೊತೆ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಇನ್ನು ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಮೂಲ ಈಗ ಚ ತಮಿಳುನಾಡಿನಲ್ಲಿ ಈಗ ವಾಸವಾಗಿದ್ದಾರೆ ಸರಿತಾ ಅವರು. ಸದ್ಯ ಪತಿ ಜೊತೆ ನೆಮ್ಮದಿ ಜೀವನ ಸಾಗಿಸಿದ್ದಾರೆ. ಸ್ವಂತ ಉದ್ಯಮಗಳನ್ನು ಸ್ಥಾಪನೆ ಮಾಡಿಕೊಂಡು ಈಗ ಅದನ್ನೇ ನೋಡ್ಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಚಿತ್ರರಂಗದಿಂದ ಏಕಾಏಕಿ ಕಣ್ಮರೆ ಸಹ ಆದರು. ಬರೋಬ್ಬರಿ ಇಪ್ಪತ್ತ್ಮೂರು ವರ್ಷ ಚಿತ್ರರಂಗ ನಂತರ ಕಾಯ್ದಿರಿಸಿಕೊಂಡಿದ್ದಾರೆ. ಸದ್ಯ ಮಕ್ಕಳಿಗೆ ಕೂಡ ಇಂಜಿನಿಯರ್ ಓದಿಸಿದ್ದಾರೆ ಮತ್ತು ಇನ್ನೊಬ್ಬಳು ಮಗಳಿಗೆ ಡಾಕ್ಟರ್ ಕೂಡ ಓದಿಸಿ ಅವರು ಕೂಡ ಒಂದು ಜಾಗಕ್ಕೆ ಈಗ ಸೇರಿಸಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ ಉನ್ನತ ಸ್ಥಾನದಲ್ಲಿರುವಂಥ ಸರಿತಾ ಅವರು ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಕಳೆದು ಈ ಮೂಲಕ ಇನ್ನೆ.